ಮೆಣಸಿಗಿ ಗ್ರಾಮದ ಮೂವತ್ತು ವರ್ಷದಿಂದ ಆರ್ ಎಸ್ ಎಸ್ ಅಲ್ಲಿ ಕೆಲಸ ಮಾಡಿದಂತ ನಿಂಬಸಪ್ಪ ಬಾಣದವರು ಇವತ್ತು ಆರ್ ಎಸ್ ಎಸ್ ಡ್ರೆಸ್ ಮೇಲೆ ಇವತ್ತು ಕಾಂಗ್ರೆಸ್ ಸಿದ್ಧಾಂತವನ್ನು ಮೆಚ್ಚಿ Congress R S S Congress ಹಾಗೂ ಒಳ್ಳೆಯದಂತ ಹೇಳಿದ್ರಲ್ಲ, ಅದಕ್ಕೆ ಸಾಕ್ಷಿಯಾಗಿ ಕಾಂಗ್ರೆಸ್ ನಲ್ಲಿ ಹಿಂದುತ್ವ ಹಿಂದುತ್ವ ಬಗ್ಗೆ ಒಳ್ಳೆಯ ಸ್ನೇಹಿತರಾದ ನಿಂಬಸಪ್ಪ ಬಾಣದವರಿಗೆ ನಮ್ಮ ನರಗುಂದ ಬ್ಲಾಕ್ ಹಾಗೂ ಒಳಾರ ಬ್ಲಾಕ್ ವತಿಯಿಂದ ಎಲ್ಲ ಕಾರ್ಯಕರ್ತರ ಪರವಾಗಿ ನನ್ನ ಮೆಣಸಿಗಿ ಗ್ರಾಮದ ಮೂವತ್ತು ವರ್ಷದಿಂದ ಆರ್ ಎಸ್ ಎಸ್ ಅಲ್ಲಿ ಕೆಲಸ ಮಾಡಿದಂತ ನಿಂಬಸಪ್ಪ ಬಾಣದವರು ಇವತ್ತು ಆರ್ ಎಸ್ ಎಸ್ ಡ್ರೆಸ್ ಮೇಲೆ ಇವತ್ತು ಕಾಂಗ್ರೆಸ್ ಸಿದ್ಧಾಂತವನ್ನು ಮೆಚ್ಚಿ ಕಾಂಗ್ರೆಸ್ R S S Congress ಹಾಗೂ ಒಳ್ಳೆಯದಂತ ಹೇಳಿದ್ರಲ್ಲ, ಅದಕ್ಕೆ ಸಾಕ್ಷಿಯಾಗಿ ಕಾಂಗ್ರೆಸ್ ನಲ್ಲಿ ಹಿಂದುತ್ವ ಹಿಂದುತ್ವ ಬಗ್ಗೆ ಒಳ್ಳೆಯ ಸ್ನೇಹಿತರಾದ ನಿಂಬಸಪ್ಪ ಬಾಣದವರಿಗೆ ನಮ್ಮ ನರಗುಂದ ಬ್ಲಾಕ್ ಹಾಗೂ ಒಳಾರ ಬ್ಲಾಕ್ ವತಿಯಿಂದ ಎಲ್ಲ ಕಾರ್ಯಕರ್ತರ ಪರವಾಗಿ ನನ್ನ ಮೆಣಸಿಗಿ ಗ್ರಾಮದ ಮೂವತ್ತು ವರ್ಷದಿಂದ ಆರ್ ಎಸ್ ಎಸ್ ಅಲ್ಲಿ ಕೆಲಸ ಮಾಡಿದಂತ ನಿಂಬಸಪ್ಪ ಬಾಣದವರು ಇವತ್ತು ಆರ್ ಎಸ್ ಎಸ್ ಡ್ರೆಸ್ ಮೇಲೆ ಇವತ್ತು ಕಾಂಗ್ರೆಸ್ ಸಿದ್ಧಾಂತವನ್ನು ಮೆಚ್ಚಿ ಕಾಂಗ್ರೆಸ್ R S S Congress ಹಾಗೂ ಒಳ್ಳೆಯದಂತ ಹೇಳಿದ್ರಲ್ಲ, ಅದಕ್ಕೆ ಸಾಕ್ಷಿಯಾಗಿ ಕಾಂಗ್ರೆಸ್ ನಲ್ಲಿ ಹಿಂದುತ್ವ ಹಿಂದುತ್ವ ಬಗ್ಗೆ ಒಳ್ಳೆಯ ಸ್ನೇಹಿತರಾದ ನಿಂಬಸಪ್ಪ ಬಾಣದವರಿಗೆ ನಮ್ಮ ನರಗುಂದ ಬ್ಲಾಕ್ ಹಾಗೂ ಒಳಾರ ಬ್ಲಾಕ್ ವತಿಯಿಂದ ಎಲ್ಲ ಕಾರ್ಯಕರ್ತರ ಪರವಾಗಿ ನನ್ನ.